ಇಷ್ಟು ಆಕ್ಟಿವ್ ಆಗಿ ಯಾಕೆ ಕೆಲಸ ಮಾಡ್ತಾ ಇದೆ ಅಂದ್ರೆ, ಮುಂದಿನ ನಮ್ಮ ಜನರೇಷನ್ಗೆ, ಮುಂದಿನ ನಮ್ಮ ಜನಕ್ಕೆ ಟೂ ಎ ಮೀಸಲಾತಿ ಸಿಗ್ಲಿ ಅಂತ ಹೇಳಿ ಆ ಭಗವಂತನಲ್ಲೇ ಪ್ರಾರ್ಥನೆಯನ್ನು ಮಾಡುತ್ತಾ, ಆ ಭಾರತಾಂಬೆ, ಕನ್ನಡಾಂಬೆ, ದೇವರು ಕೊಂಡಜ್ಜ, ಆಮೇಲೆ ಅಣ್ಣ ಬಸವಣ್ಣ ಎಲ್ಲರೂ ಪರಮ ಮೊತ್ತ ಮೊದಲನೇದಾಗಿ ಪೂಜ್ಯರಿಗೆ ಆಶೀರ್ವಾದವನ್ನು ಮಾಡಲಿ. ಏನ್ ಆಶೀರ್ವಾದ? ನಮಗೆ ಟೂ ಮೀಸಲಾತಿ ಇರಿಸಿಕೊಡ್ತಕ್ಕಂಥ ಆಶೀರ್ವಾದವನ್ನ ನೀವೆಲ್ಲರೂ ಕೂಡ ಅವರಿಗೆ ಕೃಪಾ ಕಟಾಕ್ಷ ಸಹಾಯ ಸಹಕಾರದಿಂದ ನೀವೆಲ್ಲರೂ ನಡ್ಕೊಳ್ರಿ ಅಂತ ಹೇಳ್ತಾ, ಯಾರು ನಾ ಹಿಂದ ಹೋಗುವಾಗ ನಾ ಹಿಂದು ನೀ ಮುಂದು, ನನ್ನ ಗಾಡಿ ಮುಂದು ನಿನ್ ಗಾಡಿ ಹಿಂದು ಯಾರು ಬೇಡ, ಎಲ್ಲರೂ ನಾವು ಸಮಾನರು. All are equal before the ಕಾಯ್ದೆ ಮುಂದೆ ನಾವೆಲ್ಲರೂ ಸಮಾನ, ನಾವೆಲ್ಲರೂ ಸಮಾನರು. ಪೊಲೀಸ್ ಸಿಬ್ಬಂದಿ ಅವರಿದ್ದಾರೆ, ಅವ್ರ ಜೊತೆ ಸಹಕಾರದಿಂದ ವರ್ತನೆ ಮಾಡ್ರಿ. ಪತ್ರಕರ್ತ ಬಂಧುಗಳಿದ್ದಾರೆ, ಪತ್ರಕರ್ತ ಬಂಧುಗಳಿದ್ದಾರೆ, ಅವರಿಗೂ ಸಹಾಯ ಸಹಕಾರ ಮಾಡ್ರಿ. ಎಲ್ಲರನ್ನ ಮತ್ತೊಂದು ಸಲ ಮಗದೊಂದು ಸಲ ಸುದ್ದಿ ಮಾಧ್ಯಮದವರನ್ನ, ಆರಕ್ಷಕ ಸಿಬ್ಬಂದಿಯವರನ್ನ, ಪರಮ ಪೂಜ್ಯರನ್ನ, ಯಾವತ್ತೂ ಸಮಾಜ ಬಂಧುಗಳನ್ನ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೇಳಿಕೊಳ್ಳಲು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಪಂಚಮಸಾಲಿ. ಎಲ್ಲರೂ ಬಂಧುಗಳು ಕೈ ಮ್ಯಾಲ್ ಮಾಡಬೇಕು. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಇದುವರೆಗೂ ಪ್ರಸಾದ ಮಾಡ್ಕೊಂಡ್ ಬಂದು ಯಾರು ಹೊರಗೆ ಹೋಗ್ಬೇಡ್ರಿ, ಅಲ್ಲೇ ಕೂತ್ಕೊ. ಯಾಕಂದ್ರೆ ನಾವು ರೈತರು ಬೇರೆ ತರ ಒಂದ್ ತಾಸು ಗಂಟೆ ಗಲ್ಲದ ಮೇಲೆ ಕೂತ್ಕೊಂಡು ಚೇರ್ ಕೂತ್ಕೊಂಡು ಅಭ್ಯಾಸ ಇಲ್ಲ. ಯಾವಾಗಲೂ ಎದ್ದು ಬಿದ್ದು ಓಡಾಡೋ ಮಂದಿನೇ. ಅಲ್ಲಿ ಇವತ್ತು ಸಮಾಜಕ್ಕೋಸ್ಕರವಾಗಿ ಒಂದ್ ಮೂರ್ ಮೂರ್ ತಾಸು ಚೇರ್ ಮೇಲೆ ಕುಂತಲೆ ಕುಂಡ್ರಿ. ಚೇರ್ ಸಿಗದಪ್ಪ ನೆಲ ಮೇಲೆ ಕುಂತ ಉರುಕೊಂಡ ಅಜ್ಜರು ನಮ್ಮವರೇ ಅವರು ಅಂತ ಪುಣ್ಯಾತ್ಮ ತಂದ್ರೆ ಇವತ್ತು ನಮ್ಮ ಸಮಾಜ ಸಮಾವೇಶ ಆಗ್ತೈತಿ. ಆಗ ನೀವೆಲ್ಲರೂ ಶಾಂತ ಕೂತ್ಕೊಂಡು ಯಾರು ಸಹ ಹೋಗ್ಬೇಡ್ರಿ. ಯಾರು ಹೋಗಲ್ತಾರೆ ಮುಗಿಯೋರು ಯಾರು ಹೋಗಲ್ಲ. ಕೊನೆಗೆ ಮುಂದಿನ ಹೋರಾಟ ಎರಡು
ಎಲ್ಲರೂ ಬರ್ತಾರಲ್ರಿ ಮತ್ತ ಎಲ್ಲರೂ ಜೋರಾಗಿ ಕೈ ಮೇಲೆ ಮಾಡ್ರಿ ಒಂದ್ಸತಿ. ಜೈ ಪಂಚಮಸಾಲಿ. ಇನ್ನು ಮುಂದಿಂದಾಗಿ ನಮ್ಮ ಹಿರಿಯರು ಯಾರ ಮಾತಾಡಿದ್ರು ಮಾತಾಡ್ಬೇಕು.
ಮೆರವಣಿಗೆ ಶುರು ಮಾಡೋಣ ಹಂಗಾರೆ, ಶುರು ಮಾಡೋಣ.
ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ‍್ಯಾಲಿ. ಪಂಚಮಸಾಲಿ ಮೀಸಲಾತಿಗಾಗಿ ಎಂಟನೇ ಹಂತದ ಹೋರಾಟವು ಲಿಂಗಾಯತ ಪಂಚಮಸಾಲಿ ಕೂಡಲ ಸಂಗಮದ ಪೂಜ್ಯ ಪೀಠಾಧಿಪತಿಗಳಾದ ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿಯು ಅದ್ದೂರಿಯಾಗಿ ಚಾಲನೆಗೊಂಡಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ನಡೆದ ಈ ಬೃಹತ್ ರ್ಯಾಲಿಯು ಹಾರುಗೇರಿ ಕ್ರಾಸ್ನಿಂದ ಪ್ರಾರಂಭಗೊಂಡು ಶ್ರೀ ವೃಷಭೇಂದ್ರ ಲೀಲಾಮಠದ ಸಭಾಭವನದವರೆಗೆ ಬೈಕ್ ರ್ಯಾಲಿ ನಡೆಯಿತು. ಈ ವೇಳೆ ಮೆರವಣಿಗೆಯಲ್ಲಿ ಭಾಗವಹಿಸಿದ ಸಹಸ್ರಾರು ಸಂಖ್ಯೆಯ ಪಂಚಮಸಾಲಿ ಸಮುದಾಯ ಬಾಂಧವರು ಮೀಸಲಾತಿ ಹೋರಾಟಕ್ಕೆ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಿದರು ಹಾಗೂ ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಶಕ್ತಿ ಪ್ರದರ್ಶಿಸಿದರು. ರ್ಯಾಲಿಯ ಪೂರ್ವ ಪ್ರಾರಂಭದಲ್ಲಿ ಪೂಜ್ಯರು ವಿಶ್ವಗುರು ಬಸವಣ್ಣ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಂಗಳಾರತಿ ಸಲ್ಲಿಸಿದ ಬಳಿಕ ಮೀಸಲಾತಿ ಹೋರಾಟದ ರ್ಯಾಲಿಗೆ ಚಾಲನೆ ನೀಡಿ ಮಾತನಾಡಿದ ಸ್ವಾಮೀಜಿಗಳು, ಮುಂದಿನ ಹೋರಾಟದ ಕುರಿತಾಗಿ ನಿರ್ಣಯಗಳನ್ನು ಪಡೆಯುವ ಮೂಲಕ ಹೋರಾಟಕ್ಕೆ ನಾವೆಲ್ಲರೂ ಬದ್ಧರಾಗಿ ಇರೋಣ ಎಂದು ಕರೆ ನೀಡಿದರು. ಇನ್ನು ಪ್ರತಿಭಟನಾ ರ್ಯಾಲಿಯ ಬಳಿಕ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ರಾಜಶೇಖರ್ ಪಾಟೀಲ್ ರ್ಯಾಲಿಗೆ ಚಾಲನೆ ನೀಡಿದರು. ಬಿಆರ್ ಆಜೂರ್, ಸುನೀಲ್ಗೌಡ ಪಾಟೀಲ್, ಈರನಗೌಡ ಪಾಟೀಲ್, ನಂದ್ಯಪ್ಪ ಚಿಟ್ಟಿ, ಹನುಮಂತ ಯಲ್ಶೆಟ್ಟಿ, ಸದಾಶಿವ್ ವಾಳ್ಕೆ, ವಿನಾಯಕ್ ಮೂಡ್ಸಿ, ಅಶೋಕ್ ಗುಡೋಡ್ಗಿ, ವಿವಿಧ ಗ್ರಾಮಗಳ ಪಂಚಮಸಾಲಿ ಸಮುದಾಯದ ಬಂಧುಗಳು, ಗಣ್ಯಮಾನ್ಯರು ಇನ್ನಿತರರು ಹಾಜರಿದ್ದರು. ವರದಿಗಾರರು Hanumanth Sanakkinavar, U K first news, Raibag.